ಹಾಯ್ ಎಲ್ಲರಿಗೂ. ಕಥೆಯ ಶೀರ್ಷಿಕೆ ಮಸುಕಿದಿ ಮಬ್ಬಿನಲಿ. ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಇಲ್ಲೇ ಮನೆಗೆ ಹತ್ತಿರದಲ್ಲಿರುವ ಕಾಲೇಜಿನಿಂದ ಸುಮಧುರವಾದ ಗೀತೆ ತೇಲಿ ಬರುತ್ತಿತ್ತು. ಆ ಸುಂದರ ಅರ್ಥಪೂರ್ಣ ಹಾಡಿಗೆ, ಅದರ ರಾಗಕ್ಕೆ, ಹಾಡುತ್ತಿದ್ದವರ ಸ್ವರ ಮಾಧುರ್ಯಕ್ಕೆ ಮೈಮರೆತು ಆಲಿಸುತ್ತಿದ್ದೆ. ದೀಪಾವಳಿಗೆ ಒಂದು ವಾರವಿದ್ದು ನಾಳೆಯಿಂದ ಕಾಲೇಜಿಗೆ ಹಬ್ಬದ ಪ್ರಯುಕ್ತ ರಜೆ ನೀಡಿರುವುದರಿಂದ ದೀಪಾವಳಿಯ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಇವತ್ತೇ ಆಯೋಜಿಸಿದ್ದರು. ಕಾಲೇಜು ವಿದ್ಯಾರ್ಥಿಗಳ ಗೌಜು, ಸಡಗರದ ಕೇಕೆಗಳು ಕೇಳಿಬರುತ್ತಿತ್ತು. ನಡುನಡುವೆ ಕೇಳಿಬರುತ್ತಿದ್ದ ಪಟಾಕಿ ಸದ್ದುಗಳು ನನಗೆ ಎಂದಿಗಿಂತ ತುಸು ಹೆಚ್ಚೇ ಕಿರಿಕಿರಿ ಎನಿಸುತ್ತಿತ್ತು. ಮೊದಲಿನಿಂದಲೂ ನನಗೆ ಪಟಾಕಿ, ಅದರ ಸದ್ದು, ಅದರ ಸುಟ್ಟ ವಾಸನೆ ಎಲ್ಲವೂ ಕಿರಿಕಿರಿಯೇ. ಕಿರಿಕಿರಿ ಎನ್ನುವುದಕ್ಕಿಂತ ತುಸು ಹೆಚ್ಚೇ ಭಯ. ಆದರೂ ಆ ಭಯವನ್ನ ಮರೆಮಾಚಿ ನಾನೇನು ಹೆದರಲ್ಲ ಎಂದು ತೋರಿಸಿಕೊಳ್ಳುವುದರಲ್ಲೇನೂ ಕಮ್ಮಿ ಇರಲಿಲ್ಲ. ಅಣ್ಣ ಅಥವಾ ಸ್ನೇಹಿತರೇನಾದ್ರೂ ಇವಳಿಗೆ ಪಟಾಕಿ ಅಂದ್ರೆ ಹೆದರಿಕೆ ಅಂತ ಏನಾದ್ರೂ ಬಾಯಿ ಬಿಡಬೇಕು, ಎಲ್ಲಿಲ್ಲದ ಕೋಪ ಬರುತ್ತಿದ್ದದಂತೂ ಸುಳ್ಳಲ್ಲ. ಯಾರು ಹೇಳಿದ್ದು ನನಗೆ ಭಯ ಎಂದು? ನಂಗೇನು ಭಯ ಇಲ್ಲ, ಅದರ ಸದ್ದು ವಾಸನೆಗೆ ಆಗಲ್ಲ ಅಷ್ಟೇ. ಮುಖ ಊದಿಸಿಕೊಂಡ ನನ್ನ ಉತ್ತರ ತಯಾರಿರುತ್ತಿತ್ತು. ಹೌದು, ಮೊದಮೊದಲು ನನಗೆ ಪಟಾಕಿ ಅಂದ್ರೆ ಭಯ. ಒಮ್ಮೆ ಹೀಗೆ ತುಳಸಿ ಪೂಜೆಯ ಸಮಯದಲ್ಲಿ ಎಲ್ಲರೂ ಸೇರಿದಾಗ ಅಣ್ಣ ಮತ್ತು ದೊಡ್ಡಪ್ಪನ ಮಕ್ಕಳೆಲ್ಲ ಸೇರಿ, ಏ ಚಿನಕುರುಳಿ ಪಟಾಕಿ, ಒಂದೇ ಒಂದು ಪಟಾಕಿ ಹಚ್ಚು ನೋಡುವ ಎಂದು ನನ್ನನ್ನು ತಮಾಷೆ ಮಾಡುತ್ತಿರಬೇಕಾದ್ರೆ, ಏ ಹೋಗ್ರು, ನನಗೆ ಭಯಾನೂ ಇಲ್ಲ ಏನೂ ಇಲ್ಲ, ಆದರೆ ನನಗೆ ಇಷ್ಟ ಇಲ್ಲ ಎಂದು ಉತ್ತರ ಕುಮಾರನ ಪೌರುಷ ತೋರಿಸುತ್ತಾ ಇರ್ಬೇಕಾದ್ರೆ ಸದ್ದಿಲ್ಲದೆ ಅಣ್ಣ ಹಿಂದೆಯಿಂದ ಪಟಾಕಿಯೊಂದನ್ನ ಹಚ್ಚಿದ್ದ. ಅಚಾನಕ್ಕಾಗಿ ಕೇಳಿದ ಪಟಾಕಿ ಸದ್ದಿಗೆ ಪಕ್ಕದಲ್ಲೇ ಬಾಂಬ್ ಬಿದ್ದವಳಂತೆ ಅದುರಿ ಬಿದ್ದಿದ್ದೆ. ಉಳಿದವರೆಲ್ಲ ನಗೆಗಡಲಲ್ಲಿ ತೇಲುತ್ತಿದ್ದರೆ ನನ್ನ ಮುಖ ಒಂದೆಡೆ ಕೋಪ, ಮತ್ತೊಂದು ಕಡೆ ಅವಮಾನದಿಂದ ಧೂಮುಕ್ಕುತ್ತಿತ್ತು. ಮೊದಮೊದಲು ನನಗೆ ಪಟಾಕಿ ಎಂದ್ರೆ ಭಯವಿದ್ದಿದ್ದೇನೋ ನಿಜ. ಆದರೆ ಈಗ ಆ ಭಯದ ಜಾಗದಲ್ಲಿ ಹತಾಶೆ, ಕೋಪ, ಅಸಮಾಧಾನ, ಕಣ್ಣೀರು ಎಲ್ಲವೂ ಒಟ್ಟಾಗಿತ್ತು. ಯೋಚನೆಯಲ್ಲಿ ಕಳೆದು ಹೋದವಳನ್ನ ಪ್ರಣತಿ ಪ್ರಣತಿ ಎಂಬ ಅಣ್ಣನ ಕರೆ ವಾಸ್ತವಕ್ಕೆ ಕರೆತಂದಿತ್ತು. ಹೇಳಣ್ಣ, ರೂಮಲ್ಲಿದ್ದೀನಿ. ರೂಮಿನಿಂದಲೇ ಕೂಗಿ ಹೇಳಿದಾಗ ಪ್ರಣತಿ, ನನ್ನ ಫ್ರೆಂಡ್ ಜರ್ಮನ್ನಿಂದ ಬಂದಿದ್ದಾನೆ. 3 ವರ್ಷಗಳ ನಂತರ ಅವನು ತನ್ನ ಸ್ಟಡೀಸ್ ಮುಗಿಸಿ ಬಂದಿರುವುದು. ಅವನನ್ನೊಮ್ಮೆ ಭೇಟಿಯಾಗಿ ಬರ್ತೀನಿ. ಏನಾದ್ರೂ ಇದ್ರೆ ಕಾಲ್ ಮಾಡು, ಹೊರಗಡೆಯಿಂದ ಲಾಕ್ ಮಾಡಿಕೊಂಡು ಹೋಗ್ತೀನಿ ಎಂದವನಿಗೆ ಸರಿ ಎಂಬಂತೆ ತಲೆಯಾಡಿಸಿದೆ. ಸ್ವಲ್ಪ ಹೊತ್ತಿನಲ್ಲೇ ಆತ ಬಾಗಿಲು ಭದ್ರಪಡಿಸಿ ತನ್ನ ಬುಲೆಟ್ ಹತ್ತಿ ಹೊರಟ ಸದ್ದು ಕೇಳಿತ್ತು. ಈಗ ಮತ್ತೆ ಮನೆ ಮನೆಗಳೆಲ್ಲ ಖಾಲಿಯಾದಂತ ಭಾವ. ಅಮ್ಮ ಮತ್ತು ಅಪ್ಪ ದೊಡ್ಡಪ್ಪನ ಮಗಳ ಮನೆಗೆ ಫಂಕ್ಷನ್ಗೆ ಹೋದವರು ಎಲ್ಲರ ಒತ್ತಾಯಕ್ಕೆ ಮಣಿದು ಅಲ್ಲಿಯೇ ಉಳಿದುಕೊಂಡದ್ದರಿಂದ ಮನೆಯಲ್ಲಿ ನಾನು ಮತ್ತು ಅಣ್ಣ ಇಬ್ಬರೇ ಉಳಿದಿದ್ದೆವು. ಈಗ ಅವನು ಹೊರಗೆ ಹೋಗಿದ್ದರಿಂದ ಮತ್ತೆ ಅದೇ ಖಾಲಿತನ ಕಾಡುತ್ತಿತ್ತು.
ಕಾಲೇಜಿನಲ್ಲಿ ಫಂಕ್ಷನ್ ಮುಗಿದಿರಬೇಕು. ಈಗ ಮತ್ತಷ್ಟು ಪಟಾಕಿ ಸದ್ದುಗಳು ಕಿವಿಗೆ ಬೀಳುತ್ತಿವೆ. ಹೀಗೆ ಇನ್ನಷ್ಟು ಮತ್ತಷ್ಟು ಜೋರಾಗಿ ಕೇಳುವ ಪಟಾಕಿ ಸದ್ದಿಗೆ ಕೇಳಲಾರೆನೆಂಬಂತೆ ಕಿವಿ ಮುಚ್ಚಿ ಕುಳಿತಿದ್ದೆ. ಆದರೂ ಮನದೊಳಗಿನ ಸಂಕಟ ಕಣ್ತುಂಬಿ ಬಂದಿತ್ತು. ಕರುಣಾಳು ಬಾ ಬೆಳಕೆ ಮುಸುಕಿದೆ ಮಬ್ಬಿನಲ್ಲಿ ಇಂಪಾಗಿ ಕೇಳಿಬಂದ ಮೊಬೈಲ್ ರಿಂಗ್ ಟೋನ್ಗೆ ಎಚ್ಚೆತ್ತವಳು ಮೊಬೈಲ್ಗಾಗಿ ತಡಕಾಡಿದೆ. ಈ ಹಾಡಿಗೂ ನನ್ನ ಪರಿಸ್ಥಿತಿಗೂ ಎಲ್ಲಿಂದೆಲ್ಲಿಯೋ ನಂಟು ಎಂಬ ಹತಾಶೆಯ ನಗುವೊಂದು ಮುಖದಲ್ಲಿ ಮೂಡಿ ಮರೆಯಾಯಿತು. ಮೊಬೈಲ್ ಕಿವಿಗಾನಿಸಿದವಳಿಗೆ ಪ್ರಣತಿ, ನನ್ನ ಫ್ರೆಂಡ್ ಆದಿತ್ಯ ಮನೆಗೆ ಬರ್ತಿದ್ದಾನೆ, ನಿನ್ನನ್ನೊಮ್ಮೆ ನೋಡಬೇಕಂತೆ ಅವನಿಗೆ ಅಣ್ಣ ಹೇಳಿದಾಗ ಸರಿ ಎಂದಷ್ಟೇ ಚುಡುಕಾದ ಉತ್ತರ ನೀಡಿ ಕರೆ ಸ್ಥಗಿತಗೊಳಿಸಿದೆ. ಇದೇನು ಹೊಸತಲ್ಲ ನನಗೆ. ಯಾರ್ಯಾರೋ ಬರುವುದು, ಅವರದ್ದೊಂದಿಷ್ಟು ಸಾಂತ್ವನದ ಮಾತುಗಳು, ಅನುಕಂಪದ ನುಡಿಗಳು, ಅಪ್ಪ ಅಮ್ಮನ ನಿಟ್ಟುಸಿರು, ಅಣ್ಣನ ಅಸಹಾಯಕತೆ, ಇದರಿಂದ ನನ್ನ ಜೀವನದಲ್ಲೇನೂ ಬದಲಾವಣೆ ಇರಲಿಲ್ಲ. ಇತ್ತೀಚೆಗೆ ಬದಲಾವಣೆಯ ನಂಬಿಕೆಯೂ ನನಗಿರಲಿಲ್ಲ. ಇವತ್ತಿನ ಬದಲಾವಣೆ ಎಂದರೆ ನಿಟ್ಟುಸಿರಿಡಲು ಅಪ್ಪ ಅಮ್ಮ ಮನೆಯಲ್ಲಿ ಇರಲಿಲ್ಲ. ಅದೊಂದನ್ನ ಹೊರತುಪಡಿಸಿ ಉಳಿದೆಲ್ಲವೂ ಯಥಾ ಪ್ರಕಾರ. ಇತ್ತೀಚೆಗಂತೂ ಪದೇ ಪದೇ ಅದೇ ಮಾತುಗಳನ್ನ ಕೇಳಿ ಕಿವುಡಾಗಿತ್ತು ನನ್ನ ಮನ. ಸುಮ್ಮನೆ ಬಂದವರೆದುರು ಬಾರದ ನಗುವನ್ನ ಮುಖದ ಮೇಲೆ ತಂದುಕೊಂಡು ಕುಳಿತು ಬಿಡುತ್ತಿದ್ದೆ. ಕೆಲವೊಮ್ಮೆ ಮುಂದೇನು ಅರಿಯದೆ ನಿರ್ಲಿಪ್ತವಾಗಿ ಬಿಡುತ್ತಿದ್ದೆ. ಅಯ್ಯೋ, ನನಗೇನಾಗಿದೆ ಇಂದು? ಯಾಕೆ ಬೆಳಗ್ಗೆಯಿಂದ ಬೇಕು ಬೇಡದ ಯೋಚನೆಗಳೆಲ್ಲ ಒಂದೊಂದಾಗಿ ಬಂದು ಮುತ್ತಿಗೆ ಇಡುತ್ತಿವೆ? ಓ, ಅಣ್ಣ ಹೇಳಿದ್ದನ್ನೆಲ್ಲ, ಯಾರೋ ಅವನ ಫ್ರೆಂಡ್ ಬರ್ತಾರೆ ಅಂತ. ಏನವರ ಹೆಸರು? ಅದೇನು ಆದಿತ್ಯ ಎಂದ ಹಾಗಿತ್ತು. ಯಾರಿರಬಹುದು ಅವರು? ಅಣ್ಣನ ಫ್ರೆಂಡ್ಗಳೆಲ್ಲ ಹೆಚ್ಚಾಗಿ ನನಗೆ ಪರಿಚಯ ಇರುವವರೇ. ಆದರೆ ಈ ಹೆಸರಿನವರು ಯಾರು ನನಗೆ ಪರಿಚಯ ಇಲ್ವಲ್ಲ. ಬರ್ತಾರೆ ಎಂದಾಗ ಅಣ್ಣನ ದನಿಯಲ್ಲಿದ್ದ ಸಂತಸದಿಂದ ತುಂಬಾ ಆತ್ಮೀಯರು ಎಂಬುದು ಅರಿವಾಗಿತ್ತು. ಆದರೆ ನನಗೆ ಈ ಹೆಸರನ್ನಾಗಲಿ ಅಥವಾ ವ್ಯಕ್ತಿಯನ್ನಾಗಲಿ ನೋಡಿದ ನೆನಪಾಗುತ್ತಿಲ್ಲವಲ್ಲ. ಹೋಗ್ಲಿ ಬಿಡಿ, ಯಾಕಷ್ಟು ತಲೆ ಕೆಡಿಸಿಕೊಂಡು ಯೋಚಿಸುವುದು, ಬರ್ತಾರಲ್ವಾ, ಆಗ ನೋಡಿದರಾಯ್ತು. ನನ್ನಷ್ಟಕ್ಕೆ ನಾನೇ ಹೇಳುತ್ತಾ ಸಮಾಧಾನಿಸಿಕೊಳ್ಳುತ್ತಿರುವಾಗ ಏನು ಬಂದ ಮೇಲೆ ನೋಡ್ತೀಯಾ, ಅದೆಂಗೆ ನೋಡ್ತೀಯಾ ಮನ ಅಣಕಿಸಿತ್ತು. ವಾಸ್ತವದ ಅರಿವಾದಾಗ ಕಣ್ಣೀರು ಕೆನ್ನೆ ತೊಯ್ದಿತ್ತು. 2 ವರ್ಷಗಳ ಹಿಂದೆ ಇಂತಹುದೇ ಒಂದು ಸುಂದರ ಸಂಜೆ. ಮನೆಯಲ್ಲಿ ದೀಪಾವಳಿಯ ಸಡಗರ. ಅಮ್ಮ ಅಡುಗೆ ಮನೆಯಲ್ಲಿ ಹಬ್ಬದ ಅಡಿಗೆ ತಯಾರಿಸುತ್ತಿದ್ದರೆ ಅಪ್ಪ ಪೂಜೆಗೆ ತಯಾರಿ ನಡೆಸುತ್ತಿದ್ದರು. ನಾನಲ್ಲಿಯೇ ಅಂಗಳದಲ್ಲಿ ಕುಳಿತು ದೀಪಗಳನ್ನ ಸ್ವಚ್ಛಗೊಳಿಸಿ ಎಣ್ಣೆ ಬತ್ತಿಯನ್ನೆಲ್ಲ ಜೋಡಿಸಿ ಸಂಜೆಗೆ ತಯಾರಿ ಮಾಡಿಕೊಳ್ಳುತ್ತಿದ್ದೆ. ಆಗ ಸಡನ್ ಆಗಿ ನನ್ನ ನೆನಪಿಗೆ ಬಂದಿದ್ದು ಹಬ್ಬಕ್ಕೆಂದು ತೆಗೆದುಕೊಂಡಿದ್ದ ಹೊಸ ಡ್ರೆಸ್ ಅಲ್ಟರ್ನೇಷನ್ ಮಾಡುವುದಕ್ಕೆ ಕೊಟ್ಟಿದ್ದು ತರಲು ಮರೆತಿದ್ದೆ. ಗಡಿಬಿಡಿಯಿಂದ ದೀಪಗಳನ್ನ ಜೋಡಿಸಿ ಓಡು ನಡಿಗೆಯಲ್ಲಿ ಒಳಗೆ ಹೋಗಿ ಅಮ್ಮನಿಗೆ ತಿಳಿಸಿ ನನ್ನ ಆಕ್ಟಿವಾ ಕೀ ಹಿಡಿದು ಹೊರ ನಡೆದಿದ್ದೆ. ಈಗಾಗ್ಲೇ ಸಂಜೆಯಾಗಿದ್ದು ಬಂದು ದೀಪಗಳನ್ನೆಲ್ಲ ಹಚ್ಚಬೇಕಿರುವುದರಿಂದ ಬೇಗ ಹೋಗಿ ಡ್ರೆಸ್ ತೆಗೆದುಕೊಂಡು ಬರಬೇಕೆಂದು ಲಗುಬಗೆಯಿಂದ ಹೊರಟಿದ್ದೆ. ಆಕ್ಟಿವಾದ ಕೀವಿಗೆ ಸಿಕ್ಕಿಸಿದ್ದ ಹೆಲ್ಮೆಟ್ ತೆಗೆದು ಇಲ್ಲಿಯೇ ಹತ್ತಿರ ತಾನೆ, ಇದ್ಯಾಕೆ ಸುಮ್ಮನೆ ಎಂದು ಅಲ್ಲಿಯೇ ಪಕ್ಕದಲ್ಲಿರಿಸಿ ಗಾಡಿ ಸ್ಟಾರ್ಟ್ ಮಾಡಿ ಹೊರಟಿದ್ದೆ.
ಮನೆಯಿಂದ ಹೊರಟವಳಿಗೆ ಅಕ್ಕಪಕ್ಕದ ಮನೆಗಳಲ್ಲಿ ತೂಗು ಹಾಕಿದ್ದ ತೂಗು ದೀಪಗಳು, ಸಾಲು ಸಾಲು ದೀಪಗಳು ಕಣ್ಣು ಕುರಿಯಿಸುತ್ತಿದ್ದವು. ಇಡೀ ವಾತಾವರಣವೇ ದೀಪಗಳ ಬೆಳಕಿನಿಂದ ಕಳೆಗಟ್ಟಿತ್ತು. ಆ ಸಾಲು ದೀಪಗಳ ಕಾಂತಿಗೆ ತಾರೆಗಳು ಕೂಡ ಕೊಂಚ ಹೊಳಪು ಕಳೆದುಕೊಂಡು ಮೋಡಗಳ ಹಿಂದೆ ಅವಿತುಕೊಂಡಿದ್ದವು. ಸುತ್ತಮುತ್ತಲಿನ ಸೌಂದರ್ಯವನ್ನ ಸವಿಯುತ್ತಾ ಹೆದ್ದಾರಿಗೆ ಬಂದವಳಿಗೆ ಕಿರಿಕಿರಿ ಎನಿಸುವಂತೆ ಅಲ್ಲೊಂದು ಇಲ್ಲೊಂದು ಪಟಾಕಿ ಶಬ್ದ ಕೇಳುತ್ತಿತ್ತು. ಅಷ್ಟರಲ್ಲಿ ಕಿವಿಗಟ್ಟಚ್ಚಿಕ್ಕುವ ಸದ್ದು ಮಾಡುತ್ತಾ ತನ್ನಲ್ಲಿ ನುಗ್ಗಿ ಬಂದ ಪಟಾಕಿಗೆ ಭಯಬಿದ್ದು ಆಕ್ಟಿವಾದ ಮೇಲಿಂದ ಕೈ ತೆಗೆದಿದ್ದಷ್ಟೇ ನೆನಪು. ಮುಂದೆ ನಡೆದಿದ್ದು ಘೋರ ದುರಂತ. 2 ದಿನ ಬಿಟ್ಟು ಪ್ರಜ್ಞೆ ಮರುಕಳಿಸಿದವಳಿಗೆ ನನಗೇನಾಗಿದೆ, ನಾನೆಲ್ಲಿದ್ದೀನಿ ಯಾವುದೂ ತಿಳಿಯುತ್ತಿಲ್ಲ. ತಲೆ ತುಂಬಾ ಭಾರವೆಂದೆನಿಸಿ ತಲೆಯತ್ತ ಕೈ ತೆಗೆದುಕೊಂಡು ಹೋದಾಗ್ಲೇ ಅರಿವಾಗಿತ್ತು ತಲೆ ತುಂಬಾ ಸುತ್ತಿದ್ದ ಬ್ಯಾಂಡೇಜ್. ನಿಧಾನವಾಗಿ ಕಣ್ತೆರೆದರೆ ಇದೇನಿದು ಕಗ್ಗತ್ತಲು? ರಾತ್ರಿಯಾಗಿದ್ದರೆ ಸ್ವಲ್ಪ ಬೆಳಕಾದರೂ ಇರಬೇಕಲ್ಲವೇ? ನನ್ನ ಪಕ್ಕದಲ್ಲಿ ಯಾರಾದ್ರೂ ಇರಬೇಕಲ್ಲವೇ? ಇನ್ನೇನು ಯಾರನ್ನಾದ್ರೂ ಕೂಗಬೇಕು ಎನ್ನುವಷ್ಟರಲ್ಲಿ ಡಾಕ್ಟರ್, ಈ ಪೇಷಂಟ್ಗೆ ಈಗ ಪ್ರಜ್ಞೆ ಬಂದಿದೆ, she is conscious now ಎಂಬ ಧ್ವನಿ ಕೇಳಿತ್ತು. ಓ, ಹಾಗಾದ್ರೆ ನನ್ನ ಪಕ್ಕದಲ್ಲಿ ಬೇರೆ ಯಾರೋ ಇದ್ದಾರೆ. ಆದ್ರೆ ನನಗೇಕೆ ಏನೂ ಕಾಣಿಸುತ್ತಿಲ್ಲ? ಯೋಚಿಸುತ್ತಿರುವಾಗ್ಲೇ ಹತ್ತಿರ ಬಂದ ಡಾಕ್ಟರ್, ಪ್ರಣತಿ, ಹೇಗಿದ್ದೀರಾ ಎಂದು ಕೇಳಿದ್ದರು. ಅವರ ಪ್ರಶ್ನೆಗೆ ಉತ್ತರಿಸುವ ಗೋಜಿಗೆ ಹೋಗದೆ, ಡಾಕ್ಟರ್, ನಾನೆಲ್ಲಿದ್ದೀನಿ, ನನಗೇಕೆ ಏನೂ ಕಾಣಿಸ್ತಿಲ್ಲ? ತಲೆಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಕೇಳಿದ್ದೆ. ನಿಧಾನವಾಗಿ ನನ್ನ ಕೈಯನ್ನ ಬಿಡಿಸಿದವರು, ಕಾಮ್ ಡೌನ್ ಪ್ರಣತಿ, ನೀವೀಗ ಆಸ್ಪತ್ರೆಯಲ್ಲಿದ್ದೀರಾ. 2 ದಿನದ ಹಿಂದೆ ಗಾಡಿಯಿಂದ ಬ್ಯಾಲೆನ್ಸ್ ತಪ್ಪಿ ಬಿದ್ದ ಪರಿಣಾಮ ರೋಡು ಡಿವೈಡರ್ಗೆ ತಲೆ ಹೊಡೆದಿದ್ದರಿಂದ ವಿಪರೀತ ರಕ್ತಸ್ರಾವವಾಗಿ ಪ್ರಜ್ಞೆ ಕಳೆದುಕೊಂಡಿದ್ದ ನಿಮ್ಮನ್ನು ಇಲ್ಲಿಗೆ ಕರೆದುಕೊಂಡು ಬಂದಿದ್ದರು. ನಿಮ್ಮ ಫ್ಯಾಮಿಲಿಯವರು ಇಲ್ಲೇ ಹೊರಗಡೆ ಇದ್ದಾರೆ, ಅವರೊಡನೆ ಮಾತನಾಡಿ, ಆದ್ರೆ ಜಾಸ್ತಿ ಸ್ಟ್ರೈನ್ ಮಾಡಿಕೊಳ್ಬೇಡಿ ಎಂದು ಹೊರ ನಡೆದಿದ್ದರು. ನನ್ನ ಮೊದಲ ಪ್ರಶ್ನೆಗೆ ಉತ್ತರ ಸಿಕ್ಕಿತ್ತು. ಆದ್ರೆ ಎರಡನೇ ಪ್ರಶ್ನೆ? ಅಷ್ಟರಲ್ಲೇ ಅಮ್ಮ ಅಪ್ಪ ಒಳಗೆ ಬಂದಿದ್ದರು. ಅಮ್ಮ ತಬ್ಬಿಕೊಂಡು ಕಣ್ಣೀರು ಹಾಕುತ್ತಿದ್ದರೆ ಅಪ್ಪ ಮೌನವಾಗಿ ತಲೆ ಸವರುತ್ತಿದ್ದರು. ಅವರ ಸ್ಪರ್ಶದ ಅನುಭವವಾಗುತ್ತಿತ್ತೇ ಹೊರತು ನನಗೇನೂ ಕಾಣಿಸುತ್ತಿರಲಿಲ್ಲ. ಸುತ್ತಲೂ ಕವಿದ ಗಾಢಾಂಧಕಾರ. ಯಾರನ್ನು ಕೇಳಲಿ, ಏನನ್ನು ಕೇಳಲಿ ಎಂಬ ಗೊಂದಲದಲ್ಲಿರುವಾಗ್ಲೇ ಇನ್ನಿಬ್ಬರು ನನ್ನತ್ತ ಬಂದಿದ್ದರು. ಅಮ್ಮ ಕೆನ್ನೆ ಸವರಿ, ಡಾಕ್ಟರ್ ಬಂದಿದ್ದಾರೆ, ನಾವು ಇಲ್ಲೇ ಹೊರಗಡೆ ಇರುತ್ತೀವಿ ಎಂದವರೇ ಕಂಬನಿಗೆರೆಯುತ್ತಾ ಹೊರ ಹೊರಟರು. ನನ್ನ ಹತ್ತಿರ ಬಂದ ಡಾಕ್ಟರ್ ಇಬ್ಬರ ಮಾತುಕತೆಯಿಂದ ನನಗೆ ತಿಳಿದು ಬಂದಿತ್ತು. ಆಕ್ಸಿಡೆಂಟ್ ಆದಾಗ ತಲೆಗೆ ಪೆಟ್ಟು ಬಿದ್ದು ತೀವ್ರ ರಕ್ತಸ್ರಾವವಾಗಿ ರಕ್ತ ಹೆಪ್ಪುಗಟ್ಟಿ ಕಣ್ಣಿನ ರಕ್ತನಾಳಗಳಲ್ಲಿ ರಕ್ತ ಹೆಪ್ಪುಗಟ್ಟಿದ ಪರಿಣಾಮ ಕಣ್ಣಿನ ದೃಷ್ಟಿ ಭಾಗಗಳಾದ ರೆಟಿನಾ ಮತ್ತು ಕಾರ್ನಿಯಾಗಳಿಗೆ ರಕ್ತ ಸಂಚಲನೆ ಸ್ಥಗಿತವಾಗಿ ನಾನು ಸಂಪೂರ್ಣ ದೃಷ್ಟಿಯನ್ನೇ ಕಳೆದುಕೊಂಡಿದ್ದೆ. ವಿಷಯವನ್ನ ಅರಗಿಸಿಕೊಳ್ಳಲಾಗದೆ ನಾನು ಕುರುಡಿಯಲ್ಲ ಎಂದು ಗಟ್ಟಿಯಾಗಿ ಕಿರುಚಬೇಕೆಂದುಕೊಂಡರೂ ಗಂಟಲಿನಿಂದ ಸ್ವರವೇ ಹೊರಡಲಿಲ್ಲ. ಸುತ್ತ ಕವಿದ ಕಗ್ಗತ್ತಲು ಈಗ ಮತ್ತಷ್ಟು ಭಯಾನಕವಾಗಿತ್ತು. ಕಣ್ಣೀರು ಅಡೆತಡೆಯಿಲ್ಲದೆ ತನ್ನಷ್ಟಕ್ಕೆ ಹರಿಯುತ್ತಿತ್ತು. ತಲೆ ಇಡೀ ಸುತ್ತುತ್ತಿದೆ ಎಂದೆನಿಸಿ ತಲೆಯನ್ನ ಗಟ್ಟಿಯಾಗಿ ಹಿಡಿದು ಅಲ್ಲಿಯೇ ಪ್ರಜ್ಞೆ ತಪ್ಪಿದ್ದೆ.
ಆಸ್ಪತ್ರೆಯಿಂದ ಮನೆಗೆ ಬಂದಿದ್ದೆ. ಮೊದಲೆಲ್ಲ ಕತ್ತಲೆ ಎಂದರೆ ಎದುರುತ್ತಿದ್ದವಳಿಗೆ ಈಗ ಕತ್ತಲೆ ಒಡನಾಡಿ. ಕತ್ತಲೆಯೊಳಗಿನ ಬದುಕು ಅನಿವಾರ್ಯ. ಆಸ್ಪತ್ರೆಯಿಂದ ಬಂದ ದಿನ ಮೂಲೆ ಮೂಲೆಯು ಚಿರಪರಿಚಿತವಾಗಿದ್ದ ಮನೆ ಮೊದಲ ಬಾರಿಗೆ ಅಪರಿಚಿತ ಜಾಗದಂತೆ ಭಾಸವಾಗಿತ್ತು. ಹಗಲು ರಾತ್ರಿಗಳ ಪರಿವೇ ಇಲ್ಲದೆ ಒಳ ಹೊರಗೆ ನಲಿಯುತ್ತಿದ್ದವಳು ಈಗ ಹೆಜ್ಜೆ ಕಿತ್ತಿಡುವಲ್ಲಿ ಅಸಫಲವಾಗಿದ್ದೆ. ನನ್ನ ಮನೆಯಲ್ಲೇ ನಾನಿಂದು ಅಪರಿಚಿತೆ ಎನಿಸುತ್ತಿತ್ತು. ಪ್ರತಿಯೊಂದಕ್ಕೂ ಬೇರೆಯವರ ಸಹಾಯ ಕೇಳುವಾಗ ಮನ ಹಿಂಡುತ್ತಿತ್ತು. ದಿನ ಕಳೆದಂತೆ ಅನಿವಾರ್ಯವಾಗಿ ಒಂದೊಂದಾಗಿ ಹೊಂದಿಕೊಳ್ಳಲು ಹರಸಾಹಸ ಪಡುತ್ತಿದ್ದೆ. ನನ್ನದೇ ಮನೆಯ ನನ್ನದೇ ರೂಮಿನಲ್ಲಿ ಎಡವಿದ್ದೆಷ್ಟೋ ಬಾರಿಯೋ, ಎಡವಿ ಬಿದ್ದಿದ್ದೆಷ್ಟೋ ಬಾರಿಯೋ, ಪ್ರತಿ ಬಾರಿಯೂ ಬಿದ್ದಾಗ ಎದ್ದು ನಿಲ್ಲುತ್ತಿದ್ದೆ. ಯಾವುದೋ ಒಂದು ಕಾಣದ ನಂಬಿಕೆ, ಆತ್ಮಸ್ಥೈರ್ಯ ಎದ್ದು ನಿಲ್ಲಲು ಪ್ರೇರೇಪಿಸುತ್ತಿತ್ತು. ಆದರೆ ಕ್ರಮೇಣ ಆ ನಂಬಿಕೆ ಮಸುಕಾಗುತ್ತಾ ಸಾಗುತ್ತಿತ್ತು. ದಿನಗಳು ಉರುಳುತ್ತಿದ್ದವು. ಇನ್ನು ಬದುಕೇನಿದ್ದರೂ ಅದು ಕತ್ತಲೆಯ ಸಾಮ್ರಾಜ್ಯದಲ್ಲಿ ನನ್ನ ಹೋರಾಟವಷ್ಟೇ. ಮೊದಮೊದಲು ಬೆಳಕಿನ ಕಿಂಡಿಯೊಂದು ತೆರೆದುಕೊಳ್ಳಬಹುದೆಂಬ ನಿರೀಕ್ಷೆಯಲ್ಲಿ ಕಣ್ಣಿನ ದಾನಿಗಳು ಸಿಕ್ಕಿ ನಾನು ಬೆಳಕು ನೋಡಬಹುದೆಂಬ ನಿರೀಕ್ಷೆಯಲ್ಲಿದ್ದವಳಿಗೆ ಈಗೀಗ ಅದಷ್ಟು ಸುಲಭವಲ್ಲ ಎಂಬುದು ಅರಿವಾಗಿ ನಿರ್ಲಿಪ್ತಳಾಗಿದ್ದೆ. ಕಣ್ಣಿನ ರಕ್ತನಾಳಗಳು ಹಾನಿಗೊಳಗಾಗಿರುವುದರಿಂದ ಶಸ್ತ್ರಚಿಕಿತ್ಸೆ ಮಾಡಿದರೂ ದೃಷ್ಟಿಯ ಕುರಿತು ಖಾತರಿ ಇಲ್ಲ ಎಂದು ಕೈಚೆಲ್ಲಿದ್ದರು ಡಾಕ್ಟರ್. ಸತತ 2 ವರ್ಷ ಕತ್ತಲೆಯೊಂದಿಗೆ ಸೆಣಸಾಡುತ್ತಾ ಹೊಸ ಬೆಳಕು ನೀಡುವ ಕಂಗಳಿಗಾಗಿ ಕಾದು ನಿರಾಶೆಗೊಂಡವಳು ಇತ್ತೀಚೆಗೆ ಅದರಿಂದ ವಿಮುಖಳಾಗಿದ್ದೆ. ಇನ್ನೇನಿದ್ದರೂ ಕತ್ತಲು ಶಾಶ್ವತ, ಕೊನೆತನಕ ನನ್ನ ಜೊತೆಗಾತಿ ಎಂದು ಮನಸ್ಸಿನಲ್ಲಿ ಖಾತ್ರಿಪಡಿಸಿಕೊಂಡಿದ್ದೆ. ಯೋಚನೆಯಲ್ಲಿ ಮುಳುಗಿದ್ದವಳನ್ನ ಎಚ್ಚರಿಸುವಂತೆ ಬಾಗಿಲು ತೆರೆದ ಸದ್ದಾಗಿತ್ತು. ಹೊರಗೆ ಹೋಗಲೋ ಬೇಡವೋ ಎಂಬ ಸಂದಿಗ್ಧತೆಯಲ್ಲಿಯೇ ರೂಮಿನ ಕಿಟಕಿಯತ್ತ ಸರಿದು ನಿಂತೆ. ನಾನು ತಡಕಾಡುತ್ತಾ ಹೋಗಿ ಬಂದವರ ಕಂಗಳಲ್ಲಿ ಇನ್ನೊಂದಿಷ್ಟು ಅನುಕಂಪ ಗಿಟ್ಟಿಸಿಕೊಳ್ಳುವುದು ಬೇಡವೆನಿಸಿತ್ತು. ನಾನು ರೂಮಿನಲ್ಲಿದ್ದರೂ ನನಗೆ ನಡುಮನೆಯಲ್ಲಿ ನಡೆಯುತ್ತಿರುವ ಮಾತುಕತೆ ಸ್ಪಷ್ಟವಾಗಿ ಕೇಳುತ್ತಿತ್ತು. ನಡುಮನೆಯಿಂದ ಅಣ್ಣನ ದನಿ ಕೇಳುತ್ತಿತ್ತು. ಆದಿ, ಅಲ್ಲೇನು ಮಾಡುತ್ತಿದ್ಯಾ? ಬಾ ಒಳಗೆ. ತುಸು ಸಮಯದ ಮೌನದ ನಂತರ, ವಾವ್ ಪ್ರದೀಪ್, ಈ ಕಂಬದ ಕುಸೂರಿ, ದ್ವಾರದ ಮೇಲಿನ ಕೆತ್ತನೆ, ಮನೆಯೊಳಾಂಗಣ ವಿನ್ಯಾಸ ಎಲ್ಲವೂ ವಿಭಿನ್ನವಾಗಿದೆ. ವಾವ್, ಅದ್ಭುತವಾಗಿದೆ ಎಂಬ ವಿಸ್ಮಯಭರಿತ ಅಪರಿಚಿತ ದನಿ ತೂರಿ ಬಂದಿತ್ತು. ಇದೆಲ್ಲವೂ ಪ್ರಣತಿಯ ಅಭಿರುಚಿ. She is an interior designer. ಅಣ್ಣನ ದನಿ ಅದೃಢವಾಗಿತ್ತು. ಅಂದು ಲೀಸಾದಲ್ಲಿ ಇಂಟೀರಿಯರ್ ಡಿಸೈನರ್ ಕೋರ್ಸ್ ಮುಗಿಸಿದವಳು ನಾನೇ ಮುಂದೆ ನಿಂತು ಬಹು ಮುತುವರ್ಜಿ ವಹಿಸಿ ಮನೆಯ ಇಂಟೀರಿಯರ್ ಡಿಸೈನ್ ಮಾಡಿಸಿದ್ದೆ. ಆದರೆ ಆ ಸೌಂದರ್ಯವನ್ನ ಕಣ್ತುಂಬಿಕೊಳ್ಳುವ ಸೌಭಾಗ್ಯ ಮಾತ್ರ ನನಗಿರಲಿಲ್ಲ. ಕಣ್ತುಂಬಿದ ಕಣ್ಣೀರನ್ನ ತಡೆಯುವ ವ್ಯರ್ಥ ಪ್ರಯತ್ನ ಮಾಡುತ್ತಾ ಕಿಟಕಿಯ ಪಕ್ಕದಲ್ಲಿ ನಾನೇ ಇಳಿಬಿಟ್ಟಿದ್ದ ಡಿಸೈನರ್ ಹೂಬಳ್ಳಿಗಳನ್ನ ನವಿರಾಗಿ ಸವರುತ್ತಾ ಕಿಟಕಿಯೊರಗೆ ನಿಂತಿದ್ದೆ.
ಸ್ವಲ್ಪ ಹೊತ್ತಿನಲ್ಲಿ ನನ್ನ ರೂಮೊಳಗೆ ಹೆಜ್ಜೆಗಳ ಸದ್ದು ಕೇಳಿದಾಗ ಕಣ್ಣೀರು ಮರೆಮಾಚಿ ಮತ್ತಷ್ಟು ಕಿಟಕಿಗೆ ಆತುಕೊಂಡೆ. ಹೆಜ್ಜೆಗಳ ಸದ್ದು ಮತ್ತಷ್ಟು ಸಮೀಪಿಸಿ, ಆಯ್ ಪ್ರಣತಿ, ನಾನು ಬಂದಿದ್ದು ನಿಮ್ಗೆ ಇಷ್ಟವಾಗಲಿಲ್ಲ ಅನಿಸುತ್ತೆ. ಆದ್ರೆ ನಾನು ನಿಮ್ಮಲ್ಲಿ ಮಾತನಾಡ್ಬೇಕು, ಮಾತನಾಡ್ಬೋದಾ? ದನಿ ತುಂಬಾ ಮೃದುವಾಗಿ ಅಪಯವನವಾಗಿತ್ತು. ಹೇಗಾಯ್ತು, ಏನಾಯ್ತು, ಅಯ್ಯೋ ಪಾಪ ಎಂಬ ಒಂದಿಷ್ಟು ಅನುಕಂಪದ ನುಡಿ ಕೇಳಿ ಕೇಳಿ ಮನಸ್ಸನ್ನು ಕಲ್ಲು ಮಾಡಿಕೊಂಡವಳು ಹಿಂತಿರುಗದೆ ಹೇಳಿ ಎಂದು ಚುಟುಕಾಗಿ ಉತ್ತರಿಸಿದೆ. ನಿಮ್ಮ ಅಭ್ಯಂತರವಿಲ್ಲದಿದ್ದರೆ ಕುಳಿತುಕೊಂಡು ಮಾತನಾಡಬಹುದಲ್ವಾ ಕೇಳಿದಾಗ ತಕ್ಷಣ ನಾಲಿಗೆ ಕಚ್ಚಿಕೊಂಡವಳೆ, ಸರಿ ಬನ್ನಿ ಕುಳಿತುಕೊಳ್ಳಿ ಎಂದು ಬೆಡ್ ಪಕ್ಕದಲ್ಲಿದ್ದ ಕುರ್ಚಿಯತ್ತ ಕೈ ತೋರಿ ನಿಧಾನಕ್ಕೆ ನಡೆದು ಬಂದು ಬೆಡ್ ಮೇಲೆ ಕುಳಿತು ಅವರ ಮಾತಿಗೆ ಕಿವಿಯಾನಿಸಿದೆ. ನಾನು ಆದಿತ್ಯ, ಪ್ರದೀಪ್ ಫ್ರೆಂಡ್. ಹೈಸ್ಕೂಲ್ ಮುಗಿದ ನಂತರ ನಾನು ಓದಿದ್ದೆಲ್ಲ ಬೇರೆ ಕಡೆಯಾದ್ದರಿಂದ ನಿಮಗೆ ನನ್ನನ್ನು ನೋಡಿದ ನೆನಪಿರಲಿಕ್ಕಿಲ್ಲ. ಮಾತು ನಿಲ್ಲಿಸಿ ನನ್ನ ಪ್ರತಿಕ್ರಿಯೆಗೆ ಕಾದಾಗ ನಾನೇನು ಮರು ನುಡಿಯಲಿಲ್ಲ. ಮತ್ತೆ ಮುಂದುವರಿಸಿದವರೇ, ನಾನು I specialist. ನಿಮ್ಮ ಸಮಸ್ಯೆಯನ್ನ ಸಂಪೂರ್ಣವಾಗಿ ಅಧ್ಯಯನ ಮಾಡಿದ್ದೇನೆ. ರೆಟಿನಾದ ರಕ್ತನಾಳಗಳು ಹಾನಿಯಾಗಿರುವುದರಿಂದ ಲೆಸಿಕ್ ಸರ್ಜರಿಯಿಂದ ಮೊದಲು ಹಾನಿಯಾದ ರಕ್ತನಾಳಗಳನ್ನ ಸರಿಪಡಿಸಿ ನಂತರ ದಾನಿಗಳಿಂದ ಪಡೆದ ಕಣ್ಣನ್ನ ಜೋಡಿಸಬಹುದು ಎಂದು ಹೇಳಿ ನನ್ನ ಉತ್ತರದ ನಿರೀಕ್ಷೆಯಲ್ಲಿದ್ದರು ಆದಿತ್ಯ. ಪ್ರಸ್ತುತ ಯಾವುದರಲ್ಲೂ ನಂಬಿಕೆಯಿಲ್ಲದ ನಾನು ಇದೆಲ್ಲ ಸಾಧ್ಯವೇ, ಸುಮ್ಮನೆ ವ್ಯಥಾ ಪ್ರಯತ್ನ ಬೇಕೆ, ಅದೇ ನಕಾರಾತ್ಮಕತೆಯಿಂದ ನುಡಿದಿದ್ದೆ. ಕ್ಷಣಕಾಲ ಸುಮ್ಮನಿದ್ದವರು, ನೋಡಿ, ಯಾವುದೇ ಚಿಕಿತ್ಸೆಗಾದರೂ ರೋಗಿಯಲ್ಲಿ ಆತ್ಮವಿಶ್ವಾಸ, ನಂಬಿಕೆ ಇರಬೇಕು. ಇಲ್ಲದಿದ್ದರೆ ನಿಮ್ಮ ದೇಹ ಮತ್ತು ಮನಸ್ಸು ಚಿಕಿತ್ಸೆಗೆ ಸ್ಪಂದಿಸುವುದಾದ್ರೂ ಹೇಗೆ? ಮರುಪ್ರಶ್ನೆ ಎಸೆದಿದ್ದರು ಆದಿತ್ಯ. ನನಗೆ ಜೀವನದ ಬಗ್ಗೆ ಯಾವುದೇ ಕನಸಾಗಲಿ, ಚಿಕಿತ್ಸೆಯ ಬಗ್ಗೆ ಯಾವುದೇ ನಂಬಿಕೆಯಾಗಲಿ ಇಲ್ಲ, ನಿರ್ಲಿಪ್ತತೆಯಿಂದ ಸ್ಪಷ್ಟವಾಗಿ ನುಡಿದಿದ್ದೆ. ಮುಂದುವರೆದು, ಯಾವುದೂ ಅಸಾಧ್ಯವೆಂದು ಅರಿತು ವಾಸ್ತವವನ್ನ ಒಪ್ಪಿಕೊಂಡು 2 ವರ್ಷಗಳಿಂದ ಕತ್ತಲಲ್ಲಿ ಬದುಕು ಸವೆಸುತ್ತಿರುವೇನು. ಅದರ ಕುರಿತು ನೀವೇಕೆ ಇಷ್ಟೊಂದು ಉತ್ಸಾಹಕತೆ ತೋರಿಸುತ್ತಿದ್ದೀರಿ? ನಿಮಗೇಕೆ ಇಷ್ಟೊಂದು ಅನುಕಂಪ? ತುಸು ನಿಷ್ಠುರವಾಗಿಯೇ ಕೇಳಿದ್ದೆ. ಇಷ್ಟರ ತನಕ ಬೇರೆಯವರ ಅನುಕಂಪ ನನ್ನ ಕಾಯುವಿಕೆ ನನ್ನನ್ನು ಕಠಿಣವಾಗಿ ಮಾಡಿತ್ತು. ಅಳಿದುಳಿದ ಆತ್ಮವಿಶ್ವಾಸದ ಶಿಲೆಯೊಂದು ಈ ಅನುಕಂಪದಲ್ಲಿ ಕರಗಿ ಹೋಗದಿರಲಿ ಎಂಬ ಮುಂಜಾಗ್ರತೆಯೋ ನಾನರಿಯೇ. ನೋಡಿ ಪ್ರಣತಿ, ಡಾಕ್ಟರ್ ಆಗಿ ಕ್ಲಿಷ್ಟಕರವಾದ ಸಮಸ್ಯೆಯನ್ನ ಸಮರ್ಪಕವಾದ ಚಿಕಿತ್ಸೆ ನೀಡಿ ಗುಣಪಡಿಸುವುದು ನನ್ನ ವೃತ್ತಿ ಧರ್ಮ. ನಿಮ್ಮ ಅಂಧತ್ವವನ್ನ ಗುಣಪಡಿಸುವ ಸಾಧ್ಯತೆ ಇರುವುದರಿಂದಲೇ ನಾನು ಅದರತ್ತ ಉತ್ಸಾಹಕನಾಗಿರುವುದು. ಮೃದು ಮಾತಲ್ಲಿ ಹೇಳಿದರೂ ಅದರ ಉದ್ದೇಶ ಸ್ಪಷ್ಟವಾಗಿತ್ತು. ಇನ್ನು ನಿಮ್ಮ ಎರಡನೇ ಪ್ರಶ್ನೆ, ನನಗೆ ನಿಮ್ಮ ಮೇಲಿರುವುದು ಅನುಕಂಪವಲ್ಲ, ಪರಿಶುದ್ಧ ಪ್ರೇಮ. ಅದು ಇಂದು ನಿನ್ನೆಯದಲ್ಲ, 5 ವರ್ಷಗಳಿಂದ ನನ್ನೊಳಗೆ ಬಚ್ಚಿಟ್ಟು ಕಾಪಿಟ್ಟ ಒಲವು. ನನ್ನೆರಡು ಕೈಗಳನ್ನ ತಮ್ಮ ಅಂಗೈಯಲ್ಲಿ ಹಿಡಿದು ನುಡಿದವರೇ ರೂಮಿನಿಂದ ಹೊರ ನಡೆದಿದ್ದರು. ಆ ಹಿಡಿತದಲ್ಲಿ ನೂರಾರು ಭಾವನೆಗಳಿದ್ದವು. ಭಾವನೆಗಳ ತುಡಿತವಿತ್ತು, ಭದ್ರತೆಯ ಭಾವವೊಂದಿತ್ತು. ದಿಗ್ಭ್ರಮೆಯಿಂದ ಅಲ್ಲಿಯೇ ಕುಳಿತಿದ್ದೆ.
ಕೊನೆಗೂ ತನ್ನದು ಅನುಕಂಪವಲ್ಲ, ಪ್ರೀತಿ ಎಂದು ಸಾಬೀತುಪಡಿಸಿ ಕಳೆದುಕೊಂಡ ನನ್ನ ನಂಬಿಕೆಯನ್ನು ಮತ್ತೊಮ್ಮೆ ಚಿಗುರಿಸಿ ನನ್ನ ಆತ್ಮವಿಶ್ವಾಸವನ್ನ ಮತ್ತಷ್ಟು ಗಟ್ಟಿಗೊಳಿಸಿ ಸರ್ಜರಿಗೆ ನನ್ನನ್ನ ಒಪ್ಪಿಸುವಲ್ಲಿ ಸಫಲರಾಗಿದ್ದರು. ದೀಪಾವಳಿ 4 ದಿನ ಮುಂಚಿತವಾಗಿ ಕಣ್ಣು ತೊರೆತು ಸರ್ಜರಿ ಕೂಡ ಯಶಸ್ವಿಯಾಗಿ ನೆರವೇರಿತು. ಜೀವನ ಪೂರ್ತಿ ಕತ್ತಲೆಯಲ್ಲಿಯೇ ಕಳೆಯಬೇಕೆಂದುಕೊಂಡವಳ ಬಾಳಿಗೆ ಈ ದೀಪಾವಳಿ ಹೊಸ ಬೆಳಕನ್ನ ಹೊತ್ತು ತಂದಿತ್ತು. ಬೆಳಕಿನ ಕಿರಣಗಳೇ ಕಾಣದೆ ಮಬ್ಬು ಮುಸುಕಿದ್ದ ಬಾಳ ಮದ್ದಳದಲ್ಲಿ ಕತ್ತಲೆ ತೆರವೆರಿಸಿ ಆದಿತ್ಯ ತನ್ನ ಹೊಸ ಬೆಳಕು ಹರಿಸಿದ್ದ. ಖುಷಿಗೆ ಕಣ್ತುಂಬಿದವಳ ಮನ ಮತ್ತೊಮ್ಮೆ ಗುಡುಗುತ್ತಿತ್ತು. ಕರುಣಾಳು ಬಾ ಬೆಳಕೆ ಮುಸುಕಿತಿ ಮಬ್ಬಿನಲಿ. ರಸ್ತೆ ನಿಯಮಗಳಾಗಲಿ ಅಥವಾ ಇನ್ನಿತರ ನಿಯಮಗಳಾಗಲಿ ಇರುವುದು ನಮ್ಮ ಸುರಕ್ಷತೆಗಾಗಿ. ನಮ್ಮ ಚಿಕ್ಕ ನಿರ್ಲಕ್ಷ್ಯ ಬದುಕಿನ ಬಹುದೊಡ್ಡ ಖುಷಿಯನ್ನೇ ಕಬಳಿಸಬಹುದು. ಸಾರ್ವಜನಿಕ ಸ್ಥಳಗಳಲ್ಲಿ ಸುಡುಮದ್ದು ಸುಡುವ ಮೊದಲು ತಮ್ಮ ಸುರಕ್ಷತೆಯ ಜೊತೆಗೆ ಇತರರ ಸುರಕ್ಷತೆಯನ್ನ ಗಮನಿಸಿ. ನಮ್ಮ ಕ್ಷಣಿಕ ಸಂಭ್ರಮ ಇನ್ನೊಬ್ಬರ ಶಾಶ್ವತ ಸಂಭ್ರಮವನ್ನೇ ಕಸಿಯುವಂತಿರಬಾರದು. ಕತೆ ಇಲ್ಲಿಗೆ ಮುಕ್ತಾಯವಾಗುತ್ತೆ. ಇನ್ನೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.